ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ. ಮರೆ ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಿಮ್ಮ ಉದ್ದೇಶ ಏನು? ಸ್ಟ್ರೈಕ್ ಮಾಡೋ ಉದ್ದೇಶ ಏನು?
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಸ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಇದು ಬೇಡಿಕೆ ಏನಂದರೆ, ಮೊದಲು ನಮ್ಮ ಮೂಲಭೂತ ಹಕ್ಕುಗಳು,
ಏನೇನು ಮೂಲಭೂತ ಹಕ್ಕುಗಳು?
ನಮ್ಗೆ ಕಚೇರಿಗಳು ಕಚೇರಿಗಳು ಬೇಕು. ನಮ್ಗೆ ಹೋಗೋ ಗ್ರಾಮದಲ್ಲಿ ಕೆಲಸ ಮಾಡ್ಲಿಕ್ಕೆ ಕಚೇರಿ, ಟೇಬಲ್, ಕುರ್ಚಿ, ಆಮೇಲೆ ಎಲೆಕ್ಟ್ರಾನಿಕ್ಸ್ ಅಂತಂದರೆ ಕಂಪ್ಯೂಟರ್ಸು, ಲ್ಯಾಪ್ಟಾಪ್ ಇದು, ಆಮೇಲೆ ಪ್ರಿಂಟರ್ಸು, ಮೊಬೈಲ್ಸು, ಇವೆಲ್ಲ ತ ಹೊಸ ಹೊಸ ತಂತ್ರಜ್ಞಾನ ಬಂದು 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 ಹೊಸ ಹೊಸ ತಂತ್ರಜ್ಞಾನಿಕವಾಗಿ ನಮಗೆ ಕೆಲಸ ಕೊಡ್ತಿರಬೇಕಾದ್ರೆ ಅದ್ರ ಪ ತಕ್ಕಂತೆ ನಮಗೆ ಎಲ್ಲ ಸೌ ಸೌಲಭ್ಯಗಳನ್ನು ಕೊಟ್ಟರೆ ನಮಗೆ ಫೀಲ್ಡ್ ಅಂದರೆ ಹೋಗಿ ನಾವು ಹಳ್ಳಿಗಳಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆ ಅದು ಆ ಒಂದು ನಿಟ್ಟಿನಲ್ಲಿ ನಮ್ಮ ವೃಂದಕ್ಕೆ ಆಗ್ತಿರೋ ಅನ್ಯಾಯ ಅಂದರೆ ನಮಗೆ ಮು ಪದೋನ್ನತಿ ಇಲ್ಲ, ಆಮೇಲೆ ನಮ್ಮ ವೃಂದಕ್ಕೆ ಯಾವುದೇ ವರ್ಗಾವಣೆಗಳಿಲ್ಲ, ಯಾವುದೇ ಡೆಪ್ಟೇಷನ್ ಇಲ್ಲ, ಪತಿ ಪತಿ ಪ್ರಕ ಪತಿ ಪತ್ತು ಪತ್ನಿ ಪ್ರಕರಣಗಳಲ್ಲಿ ಯಾವುದೇ ರೀತಿ ಕನ್ಸೆಷನ್ಸ್ ಇಲ್ಲ ನಮ್ಮಲ್ಲಿ. ನಮ್ಮ ಗಂಡ ಒಂದು ಬೇರೆ ಜಿಲ್ಲೆಗಳಲ್ಲಿದ್ದರೆ ನಾವು ಒಂದು ಜಿಲ್ಲೆಯೊಳಗೆ ಡ್ಯೂಟಿ ಮಾಡ್ತಾಯಿದ್ದೀವಿ. ನಮ್ಮ ಮಕ್ಕಳ ಪರಿಸ್ಥಿತಿ, ಲಾಲನೆ ಪಾಲನೆ, ಹೀಗೆ ನಮ್ಗೆ ಹಲವಾರು ಸಮಸ್ಯೆಗಳಿವೆ. ಯಾವುದೇ ರೀತಿಯಾದ ಕಳೆದ ನಾಲ್ಕು ತಿಂಗಳ ಹಿಂದೆ ನಾವು ಸಾಕಷ್ಟು ಬಾರಿ ನಾವು ಹೋರಾಟಗಳನ್ನು ಮಾಡಿದಾಗ ಅವಾಗ ನಮಗೆ ಸ್ಪಂದಿಸ್ತೀವಿ ಅಂತ ನಮಗೆ ಭಾಷೆ ಕೊಟ್ಟು ಈಗ ಯಾವುದೇ ರೀತಿಯಾದ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೆ ಯಾವುದೇ ರೀತಿ ನಮ್ಮದು ಬೇಡಿಕೆ ಈಡೇರದ ಕಾರಣಕ್ಕೆ ನಾವು ಮತ್ತೊಮ್ಮೆ ಇದು ಎರಡನೇ ಹಂತದ ಮುಷ್ಕರನ ಎತ್ಕೊಂಡ್ವಿ.
ಮೊದಲೇ ನೀವು ಈ ಒಂದು ಸ್ಟ್ರೈಕ್ ಮಾಡಿದರೆ ಅವಾಗ ನಿಮ್ಮ ಎಲ್ಲ ಈ ವಿಷಯಗಳನ್ನು ನಿಮ್ಗೆ ನೆನಪಿಗೆ ಬಂದಿವು, ನೀವು ಅದು ಈಡೇರಿಸಿದೆ ಅಂತ ಹೇಳಿದಾರಲ್ಲ ಮೇಡಮ್ ಅವರೇ.
ಯಾವುದೇ ರೀತಿ ಈಡೇರಿಸಿಲ್ಲ ಸರ್. ಯಾವ ಈಡೇರಿಸ್ತೀವಿ ಅಂತ ಹೇಳಿ ಅದನ್ನು ಒಂದು ಸಮಿತಿಯನ್ನು ಮಾಡಿದ್ರು, ಈಡೇರಿಸ್ತೀವಿ ಅದು ಮಾಡ್ತೀವಿ ಅಂತ ಹೇಳಿ. ಆ ಸಮಿತಿಗೆ ನಮ್ಮ ಅದ್ ಅಂದರೆ ನಮ್ಮ ಗ್ರಾಮಾಡಳಿತಾಧಿಕಾರಿ ಯಾವುದೇ ಒಬ್ಬ ಸದಸ್ಯನಾಗಲಿ, ಯಾವುದೇ ಒಬ್ಬ ಗ್ರಾಮಾಡಳಿತ ಆ ಸಮಿತಿಗೆ ನಮಗೆ ಯಾವುದೇ ರೀತಿ ಸದಸ್ಯನಾಗಿ ಮಾಡೇ ಇಲ್ಲ. ಯಾಕಂದರೆ ಸಮಸ್ಯೆ ಇದ್ದವ್ರನ್ನ ನೀವು ಸಮಿತಿಯಲ್ಲಿ ತಗೊಂಡಾಗ ಮಾತ್ರ ಆ ಸಮಸ್ಯೆಯ ಆಳ ಮತ್ತು ಆ ಸಮಸ್ಯೆಯ ಮುಖ್ಯವಾದ ಕಾರಣ ಗೊತ್ತಾಗುತ್ತೆ. ನೀವು ಅದು ಅವ್ರನ್ನ ಬಿಟ್ಟು ಅವಶ್ಯಕತೆ ಇದ್ದಾಗ ಮಾತ್ರ ನೀವು ಅದನ್ನು ತಗೊಳ್ಳಿ ಅಂತ ಹೇಳಿ ಯಾವ ರೀತಿಯಾಗಿ ಸರ್ಕಾರದವರು ಅದನ್ನು ಆದೇಶ ಮಾಡಿ ನಮ್ಮ ಒಂದು ಆ ಆತ್ಮವಿಶ್ವಾಸಕ್ಕಾಗಲಿ ನಮ್ಮ ಒಂದು ಸನ್ಮಾನಕ್ಕೆ ಅವ್ರು ಧಕ್ಕೆ ತಂದು ಆಮೇಲೆ ನಮ್ಗೆ ನಮಗೆ ಅಷ್ಟು ಕಡೆಗಣಿಸಿ ಅದನ್ನು ಸಮಿತಿ ರಚನೆ ಮಾಡಿ ಯಾವುದೇ ರೀತಿಯಾದ ಅದ್ರ ಮುಂದೆ ಯಾವ ರೀತಿಯಾದ ಅದ್ರ ಇದನ್ನ ತಗೊಳ್ದೇನೆ ಸಮಿತಿ ರಚನೆ ಮಾಡಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಭರವಸೆ ಕೊಳ್ಳೋ ಭರವಸೆನೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅದು ಯಾವ ಈಡೇರೋ ಈಡೇರೋ ಲಕ್ಷಣ ನಮಗೆ ಕಾಣದೇ ಇರೋ ಕಾರಣ ನಾವು ಎರಡನೇ ಹಂತದನ್ನು ತಗೊಂಡಿದ್ದೀವಿ.
ಇಲ್ಲಿ ಈಗ ನೀವು ಈ ಅಧಿಕಾರಿ ಯಾವ ಅಧಿಕಾರಿಗೆ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಗ್ರಾಮಾಡಳಿತ ಅಧಿಕಾರಿಗಳಾಗಿ
ಇಲ್ಲ, ಇಲ್ಲಿ ನಿಮ್ಮ ದೊಡ್ಡ ಅಧಿಕಾರಿ ಯಾರಿದ್ದಾರೆ?
ನಮ್ಮದು ಕಂದಾಯ ಸಚಿವರಿಗೆ ನಾವು ಅವರ ಇದನ್ನ
ಮೇಡಮ್ ಅವರೇ, ಇಲ್ಲಿ ಬಿಜಾಪುರದಲ್ಲಿ ಮಾಡಿದ್ರೆ ಆಗಂಗಿಲ್ಲ, ದೊಡ್ಡ ಮಟ್ಟದಲ್ಲಿ ನೀವು ಬೆಂಗಳೂರಿಗೆ ಹೋಗಬೇಕು.
ಜಿಲ್ಲಾಧಿಕಾರಿ, ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿ
ರಾಜ್ಯದಂತ ನೀವು ಹೋರಾಟ ಮಾಡ್ಬೇಕು. ಆವಾಗ ನಿಮ್ಮ ಎಲ್ಲ ವಿಷಯಗಳನ್ನು ಬಗೆಹರಿತಾವೆ ಮೇಡಮ್.
ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿಯೊಬ್ಬ ಗ್ರಾಮಾಡಳಿತ ಅಧಿಕಾರಿನೂ ಈ ಒಂದು ಮುಷ್ಕರಕ್ಕೆ ಕೈ ಜೋಡಿಸಿ ಈ ಒಂದು ಮುಷ್ಕರದಲ್ಲಿ ನಾವು ಪಾಲ್ಗೊಂಡಿದ್ದೀವಿ.
ಯಾವಾಗ ಹೋಗ್ತೀರಿ ಮೇಡಮ್ ಬೆಂಗ್ಳೂರ್ಗೆ?
ಹೋಗ್ತೀವಿ ಅದು ಆದಷ್ಟು ಸದ್ಯದಲ್ಲೇ ನಾವು ಹೋಗ್ತೀವಿ.
ಯಾಕಂದ್ರೆ ನೀವು ಬೇಗನೆ ಹೋಗಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಕೆಲಸಕ್ಕಾಗಿ. ಅದಕ್ಕಾಗಿ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೇವೆ, ಅದಕ್ಕಂತೇನಿಲ್ಲ. ನಿಮ್ಮ ಎಲ್ಲ
ಅದೇ ಅದೇ ಸಾರ್ವಜನಿಕರು ನಮಗೆ ಪರೋಕ್ಷವಾಗಿ ಆಗಲಿ, ಆಮೇಲೆ ಇದರಿಂದ ನಮಗೆ ಪ್ರತಿಯೊಬ್ಬರು ಸಪೋರ್ಟ್ ಕೊಟ್ಟಿದ್ದಾರೆ. ಯಾಕಂದರೆ ಅವರಿಗೆ ತೊಂದರೆ ಇದೆ ಇದು. ಯಾಕಂದರೆ ನಮ್ಮ ತಲಾಟಿಗಳು ಊರಿಗೆ ಬಂದಾರಂದರೆ ಎಲ್ಲಿ ಕುಂತು ಸೈನ್ ಮಾಡಿಸ್ಕೋಬೇಕು ಗೊತ್ತಿಲ್ಲ. ಕಡೆ ಕಡೆ ಪಕ್ಷ ಅವ್ರ ಬೆನ್ನ ಮೇಲೆ ಇಟ್ಟು ಸೈನ್ ಮಾಡಿಕೊಟ್ಟಿದ್ದ ನಿದರ್ಶನಗಳು ಜಾಸ್ತಿ ಇದೆ. ಅಷ್ಟೊಂದು ಸ ಕಡೆಗಣಿಸ ಇದ್ರೊಳಗೆ ಪರಿಸ್ಥಿತಿ ಒಳಗೆ ನಾವಿದ್ದೀವಿ. ನಾವು ಬಾಗಿಸಿ ಸೈನ್ ಮಾಡಿದ್ದು ಇದು ಎಲ್ಲೋ ಎಷ್ಟೋ ಇದು ಉದಾಹರಣೆಗಳಿವೆ. ಅಷ್ಟೊಂದು ಸಮಸ್ಯೆ ಇದೆ ನಮಗೆ. ನಾವು ಆದರೆ ಮಹಿಳಾ ಗ್ರಾಮಾಡಳಿತ ಅಧಿಕಾರಿಗಳು ನಾವು ಹಳ್ಳಿಗೆ ಹೋದಾಗ ನಮಗೆ ಶೌಚಾಲಯದ ಎಷ್ಟೊಂದು ತೊಂದರೆ ಆಗುತ್ತೆ. ಒಂದು ಕಡೆ ಕೂಡಬೇಕಾದ್ರೆ ನಾವು ಒಬ್ಬ ಒಬ್ಬ ಒಂದು ಕಟ್ಟಿ ಮೇಲೆ ಕೂಡ್ಬೇಕಂದ್ರೆ ಹತ್ತಾರು ಗಂಡು ಮಕ್ಕಳ ಮಧ್ಯೆ ನಾವು ಒಬ್ಬರೇ ಕೂಡ್ಬೇಕಂದ್ರೆ ನಮ್ಗೆ ಎಷ್ಟು ಮುಜುಗರ ಆಗ್ತೈತಿ. ಇವೆಲ್ಲನೂ ಯೋಚನೆ ಮಾಡಬೇಕು ಸರ್ಕಾರಕ್ಕೆ. ನಾವೇನೋ ಯಾರ್ದಾರೆ ಆಸ್ತಿ ನಮಗೆ ಮಾಡಿರಿ ಅಂತ ಹೇಳ್ತಾ ಇಲ್ಲ. ನಮಗೆ ಕೆಲಸ ಮಾಡ್ತೀವಿ, ನಮಗೆ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ. ಅದನ್ನು ಬಿಟ್ಟು ನಾವು ನಮಗೆ ಐಷಾರಾಮಿ ಜೀವನ ಕೊಡಿ ಅಂತ ಕೇಳ್ತಾ ಇಲ್ಲ. ನಮ್ಗೆ ಕೇಳ್ತಾ ಇರೋದು ಮೂಲಭೂತ ಸೌಕರ್ಯಗಳು ಬೇಕು. ಯಾವುದೇ ವ್ಯಕ್ತಿಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ಅದು ಬೇಕಿರುವಂತಹ ಮೂಲಭೂತ ಸೌಕರ್ಯಗಳು, ಹಕ್ಕುಗಳು ಇದನ್ನು ಕ ಸಂವಿಧಾನದಲ್ಲೇ ಬರೆದಿದ್ದಾರೆ. ಅದನ್ನು ಕೇಳ್ತಾ ಇದ್ದೀವಿ. ಅದನ್ನು ಅದನ್ನು ಕೇಳಿದ್ದಕ್ಕೆ ಇಷ್ಟೊಂದು ಅವರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇಲ್ಲ ಅಂತಂದಮೇಲೆ ನಾವು ಇದು ಈ ಒಂದು ಸ್ಟೆಪ್ನ ತಗೊಳ್ಳೋದು ಭಾಳ ಅನಿವಾರ್ಯವಾಗಿತ್ತು. ನಾವು ತಗೋತಾ ಇದ್ದೀವಿ.
ಇನ್ನೂ ಎಷ್ಟು ದಿವಸ ಈ ರೀತಿ ಮಾಡ್ತೀರಿ ಮೇಡಮ್ ಅವ್ರೆ?
ಅನಿರ್ದಿಷ್ಟವಾದ ಅವಧಿ ಒಳಗೆ ತಗೋತೀವಿ. ಯಾಕಂದ್ರೆ ನಮ್ಮ ಈಡೇ ಈ ಸರ್ತಿ ನಮ್ಮ ಒಂದು ಬೇಡಿಕೆ ಈಡೇರೋವರೆಗೂ ನಾವು ಇದನ್ನು ಹಿಂಜರಿಯುವಂಥ ಮಾತೇ ಇಲ್ಲ.
ನಿಮ್ಮ ಕಚೇರಿಯಾಗಿ ಗ್ರಾಮ ಪಂಚಾಯತಿ ಅನ್ನು ತಾವು ಒಂದು ಮನವಿ ಕೊಟ್ಟಿದ್ದೀರ.
ಹ್ಞೂ ಹ್ಞೂ ಹೌದು, ಸಾಕಷ್ಟು ಬಾರಿ ಕೊಟ್ಟಿದ್ದೀವಿ. ನಮಗೆ ಚಾವಡಿ ಬೇಕಂತ ಜಿಲ್ಲಾಧಿಕಾರಿಗಳ ಮುಖಾಂತರ, ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮುಖಾಂತರ, ತಹಶೀಲ್ದಾರ್ಗಳ ಮುಖಾಂತರ ನಾವು ಸರ್ಕಾರಕ್ಕೆ ತಲುಪಿಸಿದ್ದೀವಿ.
ಯಾರಿಗೆ ಕೊಟ್ಟಿರಿ ಮೇಡಮ್ ಅವ್ರೆ?
ಅದ್ರ ಬಗ್ಗೆ ಯೋಚ ಇದು ಚರ್ಚೆನೂ ಆಗಿದೆ ಸಾಕಷ್ಟು ಬಾರಿ. ಚರ್ಚೆ ಮಾಡೋದಕ್ಕಿಂತನೂ ಅದಕ್ಕೆ ಕೃತಿಯಲ್ಲಿ ತರಬೇಕು ಅಂತ ನಮ್ದು ಹಠ ಇದೆ. ಅದನ್ನು ನಾವೆಲ್ಲರೂ ಕೂಡ್ಕೊಂಡು ಮಾಡ್ತಾ ಇದ್ದೀವಿ. ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಪ್ರತಿಯೊಬ್ಬರಿಗೆ ನಮ್ಮಲ್ಲಿ ಸೇವಾ ಸಮಸ್ಯೆ ಸಮಸ್ಯೆಗಳಿವೆ. ಪತಿ ಪತ್ನಿ ಪ್ರಕರಣಗಳ ಒಳಗಂತೂ ನಾವು ತುಂಬಾ ಹ್ಯಾರಾಸ್ಮೆಂಟ್ ಆಗ್ತಾ ಇದ್ದೀವಿ. ಕೆಲವೊಂದು ನಮ್ಮ ಟೈಮಿಂಗ್ ಎಲ್ಲ ಅಂದರೆ ನಮಗೆ ಟೈಮ್ ಅನ್ನೋದೇ ಇಲ್ಲ ನಮ್ಮ ಡ್ಯೂಟಿಗೆ. ಬೆಳಗ್ಗೆ ಕೆಲವೊಬ್ರಿಗೆ ಹೋದ ತಕ್ಷಣ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಟೈಮಿಂಗ್ ನಮಗಿಲ್ಲ. ನಮ್ಗೆ ಯಾವಾಗ ಕರೀತಾರೆ ಅವಾಗ ಹೋಗಬೇಕು, ಯಾವಾಗ ಕರೀತಾರೆ ಅವಾಗ ಬ ನಮ್ಮ ಡ್ಯೂಟಿ ಯಾವ ಯಾವ ರೀತಿಯಾಗಿ ಅತಿವೃಷ್ಟಿ ಅನಾವೃಷ್ಟಿ ಏನು ಬಂದ್ರೂ ತಲಾಟೆ ನಮ್ದು ಗ್ರಾಮಾಡಳಿತ ಅಧಿಕಾರಿಗಳಂತಲೇ ನಮ್ಮನ್ನೇ ಮುಂದೆ ಮಾಡ್ತಾರೆ. ಆಮೇಲೆ ಎಲೆಕ್ಷನ್ ಬಂದಾಗಂತೂ ನಮ್ಮ ರಾತ್ರಿ ಎರಡು ಗಂಟೆನೋ ಮೂರು ಗಂಟೆನೋ ಬೆಳಗ್ಗೆ ಐದರವರೆಗೂ ದುಡ್ದಂಥದ್ದು ನಿದರ್ಶನಗಳು ಇದ್ದೇ ಇದೆ. ಪ್ರತಿ ಎಲೆಕ್ಷನಲ್ಲೂ ನೋಡ್ತೀರಿ ನೀವು, ಮಾಧ್ಯಮದವರು ನೋಡ್ತೀರಿ, ಸಾರ್ವಜನಿಕರು ನೋಡ್ತೀರಿ. ಅಷ್ಟೆಲ್ಲ ನಾವು ದುಡ್ದಾಗ್ಲೂ ನಮ್ಮ ನಮ್ಮ ಒಂದು ಫ್ಯಾಮ್ಲಿಗೆ ನಾವು ಟೈಮ್ ಕೊಡುವಷ್ಟು ನಮ್ಮ ಹತ್ರ ಟೈಮ್ ಇಲ್ಲ ಅಂದಮೇಲೆ ಏನಕ್ಕೆ ಮಾಡ್ಬೇಕು ಇವೆಲ್ಲನೂ?
ನಮಗೆ ರಜಾ ದಿನಗಳಲ್ಲೂ ನಮಗೆ ಒಂದು ಒಂದು ದಿವಸನೂ ನಮಗೆ ಫ್ರೀ ಟೈಮ್ ಇಲ್ಲ ಅಂದರೆ ನಮ್ಮ ಪರ್ಸ್ನಲ್ ವರ್ಕ್ಸ್ ಇರುತ್ತೆ, ನಮ್ಮ ಮಕ್ಕಳು ಇರ್ತಾರೆ, ಅವ್ರ ಲಾಲನೆ ಪಾಲನೆ ನೋಡಬೇಕು, ಗಂಡ, ಅತ್ತೆ, ಮಾವ, ಮಕ್ಕಳು, ತಂದೆ ತಾಯಿ, ಅವ್ರ ಹೆಂಡತಿ ಮಕ್ಕಳು ಎಲ್ಲ ಇರುತ್ತಲ್ಲ. ನಮ್ಮ ಸ ನಮ್ಮ ಪರ್ಸ್ನಲ್ ಸ ಯಾವಾಗ ಕೊಡೋದು? ನಮ್ಮ ವೈಯಕ್ತಿಕ ಜೀವನಕ್ಕೆ ನಾವು ವೇಳೆನೇ ಕೊಡದೇ ಇರುವಾಗ ಇದು ಏನು ಯಾಂತ್ರಿಕವಾಗಿಯೇ ಬದುಕಬೇಕಾ ಇನ್ನೂವರೆಗೂ ನಾವು? ನಮ್ಮಲ್ಲಿ ಎಷ್ಟೋ ಚಿಕ್ಕ ವಯಸ್ಸಿನಲ್ಲೇ ತಲಾಟಿಗಳು ಇನ್ನೂವರೆಗೂ ಯಾರೂ ರಿಟೈರ್ಮೆಂಟ್ ಆಗಿ ಹೋಗಿರೋವಂಥದ್ದು ಭಾಳ ಭಾಳ ಬೆರಳೆಣಿಕೆಯಷ್ಟು ಕಮ್ಮಿ. ಅರ್ಧ ವಯಸ್ಸಿನಲ್ಲಿನೇ ಜೀವ ಕಳ್ಕೊಂಡು ಹೋದಂತಹ ತಲಾಟಿಗಳು ಭಾಳ ಜನ ಇದ್ದಾರೆ. ಅದಕ್ಕೆ ನಾವು ಕೇಳ್ತಾ ಇದ್ದೀವಿ, ನಮಗೂ ಸ್ವಲ್ಪ ನಮ್ಮ ಮೆಂಟಲಿ ಪ್ರೆಷರ್ ಕಮ್ಮಿ ಮಾಡಿ ನಮ್ಮದು ರಜಾ ದಿನಗಳಲ್ಲಿ ನಮಗೆ ಟೈಮ್ ಬಿಡಿ. ಆಮೇಲೆ ಇನ್ನು ಸಾಯಂಕಾಲ ಐದು ಆರು ಗಂಟೆ ನಂತರ ಯಾವುದೇ ವರ್ಚುವಲ್ ಮೀಟಿಂಗ್ಸ್ ಮಾಡುವಂಗಿಲ್ಲ, ಯಾವುದೇ ಮೀಟಿಂಗ್ ಕರೆಯುವಂಗಿಲ್ಲ. ಇವೆಲ್ಲ ಸಾಮಾನ್ಯವಾದ ಒಂದು ಸಾಮಾನ್ಯವಾದ ಬೇಡಿಕೆಗಳನ್ನೇ ಇಟ್ಟಿದ್ದೀವಿ, ಇದನ್ನೇ ಈಡೇರ್ಸೋಕ್ಕಾಗ್ತಾ ಇಲ್ಲ. ಇನ್ನು ಬೇರೆ ಯಾವ ರೀತಿಯಾಗಿ ನಾವು ಅವ್ರಿಗೆ ಯಾವ ರೀತಿಯಾಗಿ ನಾವು ಅವ್ರ ಹತ್ರ ಕೇಳ್ಕೋಬೇಕು? ಹಕ್ಕಿಗಳು ಹಕ್ಕಿಗಳು ಹಕ್ಕುಗಳು ಬೇಕು ಅಂತ ನಾವು ಬೇಡ್ತಾ ಇದ್ದೀವಿ. ಇದಕ್ಕೋಸ್ಕರ ಹೋರಾಟ ಮಾಡುವಂಥ ಪರಿಸ್ಥಿತಿ ನಮ್ಗೆ ಬಂದಿದೆ. ನಮ್ಮಂಥ ಗ್ರಾಮಾಡಳಿತಗಳಿಗೆ ಸಾರ್ವಜನಿಕರ ಗತಿ ಏನಾಗಬೇಕು? ಅದಕ್ಕೆ ನಾವು ಇದನ್ನು ಸ್ಟೆಪ್ ತೊಗೊಂಡಿದ್ದೀವಿ. ನೋಡೋಣ, ನಮ್ಮ ರಾಜ್ಯಾಧ್ಯಕ್ಷರು ಯಾವ ರೀತಿ ಮುಂದಿನ ನಿರ್ದೇಶನಗಳು ಕೊಡ್ತಾರೋ ಆ ಪ್ರಕಾರವಾಗಿ ನಾವು ಮುಂದೆ ಹೋರಾಟನ ರೂಪುರೇಷೆಗಳನ್ನು ತಮ್ಮಲ್ಲಿ ನಾವು ಹಂಚ್ಕೊತೀವಿ.
ಈ ವಿಷಯದ ಕುರಿತು ಮೇಡಮ್ ಜಿಲ್ಲಾಧಿಕಾರಿಗಳ ಜೊತೆ ತಾವು ಚರ್ಚೆ ಮಾಡಿದಿರಾ?
ಹಾಂ, ಸಾಕಷ್ಟು ಬಾರಿ ಮಾಡಿದ್ದೀವಿ, ಸಾಕಷ್ಟು ಬಾರಿ.
ಏನು ಪ್ರತಿಕ್ರಿಯೆ ಕೊಡ್ತಾರೆ?
ಅವರು ಜಿಲ್ಲಾಧಿಕಾರಿ ಸರ್ಕಾರದಿಂದ, ಇದು ಸರ್ಕಾರ ಮಟ್ಟದಲ್ಲಿ ಆಗಿರುವಂಥ ಇದು ಸರ್ಕಾರ ಮಟ್ಟದ
ಇಲ್ಲ ಮೇಡಮ್, ತಮಗೊಂದು ಪಂಚಾಯತಿ ಎಲ್ಲಿ ತಮಗೊಂದು ಕಚೇರಿ ಬೇಕು, ಅದ್ರ ಬಗ್ಗೆ ತಾವು ಒತ್ತಡ ತಂದಿರ ಜಿಲ್ಲಾಧಿಕಾರಿಗಳಿಗೆ?
ಅದೇ ಪಂಚಾಯತಿಯಲ್ಲೇ ನಮಗೆ ಕಚೇರಿ ಕೊಡಿ ಅಂತ ಹೇಳ ತಂದಿದ್ದೀವಿ ತಂದಿದ್ದೀವಿ ಸಾಕಷ್ಟು.
ಎಷ್ಟು
ಏನು ಮನವಿ ಇದಾವ ನೀವು ಕೊಟ್ಟಿನೋ?
ಹಾಂ ಹಾಂ
ಮನವಿ ಇದೇನೋ ಕೊಟ್ಟಿದ್ದು? ಜಿಲ್ಲಾಧಿಕಾರಿಗಳು ಏನೋ ನಿಮಗೆ ಸ್ಪಂದನೆ ಮಾಡಿದಾರ?
ಮನವಿ ಕೊಟ್ಟಿದ್ದು?
ಮಾಡಿದ್ದಾರೆ ಮಾಡಿದ್ದಾರೆ ಸ್ಪಂದನೆ ಅವ್ರು ಮಾಡಿದ್ದಾರೆ.
ಅವು ಏನಾರ ನಿಮ್ಮ ಕಡೆ ಪರ
ಆದರೆ ಇದು ಸರ್ಕಾರ ಮಟ್ಟದಲ್ಲಿ ಆಗುವಂತಹ ವಿಷಯಗಳು ಇರೋದ್ರಿಂದ ಅವರು ಸರ್ಕಾರಕ್ಕೆ ಮನವಿನ ನಮ್ಮ ಮನವಿನ ಅವರಿಗೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಅವರು ಅವ್ರ ಹಂತದಲ್ಲಿ ಇರುವಂಥದ್ದನ್ನ ನಮಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಗೇನು ಸ್ಪಂದನೆ ಮಾಡಿದಾರ?
ಮಾಡಿದ್ದಾರೆ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ.
ಮತ್ತು ಈಗ ಏನು ಮುಂದೆ ಏನು ಪ್ರತಿ ನಿಮ್ಮದು?
ಮುಂದೆ ಏನಿಲ್ಲ, ನಮ್ಗೆ ಸರ್ಕಾರದಿಂದ ಯಾವ ರೀತಿ ಪಾಸಿಟಿವ್ ಆಗಿ ನಮಗೆ ಯಾವ ನಮ್ಮ ಬೇಡಿಕೆಗಳು ಈಡೇರಬೇಕು. ಅದೇನೋ ಅಂತಾರಲ್ಲ, ದೇತು ದಿಲಾತು ದೇನೆ ವಾಲೆ ಕಾ ಘರ್ ದಿಲಾತು ಬೇಡ ನಮಗೆ.
ಮೇಡಮರೇ, ನಿಮ್ಮ ಬೇಡಿ ಬೇಡಿಕೆ ಈಡೇರ್ಬೇಕಾದ್ರೆ ಇಲ್ಲಿ ಜಿಲ್ಲಾದಲ್ಲಿ ಮಾಡಿದ್ರ ತಾಲೂಕದಲ್ಲಿ ಮಾಡಿದ್ರೆ ಆಗಂಗಿಲ್ಲ.
ಇಲ್ಲ ಇಲ್ಲ, ನಾವು
ರಾಜ್ಯದಾದ್ಯಂತ ನೀವು ಬೆಂಗಳೂರಲ್ಲಿ ಹೋಗಿ ಸತ್ಯಾಗ್ರಹ ಕುಂತಾಗ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬೇಡಿಕೆಗಳನ್ನು ಈಡೇರ್ತದ.
ಹೌದು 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 ಬೇಡಿಕೆಗಳು ಅದೇ ಅದೇ ಮುಂದಿನ ಯೋಜನೆ ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರು ಆ ರೀತಿ ಯೋಜನೆ ರೂಪುರೇಷೆಗಳನ್ನು ಹಾಕಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಮುಂದಿನ ಸ್ಟೆಪ್ನ ಹೇಳ್ತೀವಿ.
ನಿಮ್ಮ ರಾಜ್ಯಾಧ್ಯಕ್ಷರು ಯಾರು?
ಯೋಗೇಶ್ ನಾಯ್ಕ್.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವಿದ್ಯಾವತಿ ದೊಡ್ಡಮನಿ ಅಂತ, ಗ್ರಾಮಾಡಳಿತಾಧಿಕಾರಿ, ಅಲಿಯಾಬಾದ್.
Thank you madam.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಅರ್ಬಿ ಅಂತ, ಗ್ರಾಮಾಡಳಿತ ಅಧಿಕಾರಿ, ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆಯಿಂದ. ನಮ್ಮ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಹಾಗೂ ಗ್ರಾಮಾಡಳಿತಾಧಿಕಾರಿಗಳ ಸಂಘ ಜಿಲ್ಲಾ ಘಟಕ ವಿಜಯಪುರ ಇವರ ಒಂದು ನಿರ್ದೇಶನದ ಪ್ರಕಾರ ನಾವಿಂದು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಮೊದಲನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಿದ್ದೇವೆ. ಆ ಮುಷ್ಕರದ ಪ್ರತಿಫಲವಾಗಿ ನಮ್ಮ ಬೇಡಿಕೆಗೆ ಸರಿಯಾದ ಒಂದು ಸ್ಪಂದನೆ ಸರ್ಕಾರದಿಂದ ಸಿಗದೇ ಇರುವ ಕಾರಣಕ್ಕಾಗಿ ನಾವು ಎರಡನೇ ಹಂತದ ಈ ಮುಷ್ಕರವನ್ನು ಮಾಡೋದು ಅನಿವಾರ್ಯವಾಯಿತು. ಹೀಗಾಗಿ ನಾವಿಂದು ಬಬಲೇಶ್ವರ, ತಿಕೋಟ ಮತ್ತು ವಿಜಯಪುರ ಮೂರು ತಾಲೂಕಿನ ಗ್ರಾಮಾಡಳಿತಾಧಿಕಾರಿಗಳು ಸೇರಿ ಇಂದು ವಿಜಯಪುರ ತಹಸೀಲ್ದಾರ್ ಕಾರ್ಯಾಲಯದ ಎದುರುಗಡೆ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ರಾಜ್ಯಾದ್ಯಂತ ಸುದ್ದಿಯಲ್ಲಿರ್ತಕ್ಕಂಥದ್ದು ಗ್ರಾಮಾಡಳಿತಾಧಿಕಾರಿಗಳ ಮೂಲ ಸೌಲಭ್ಯ ಕೋರಿ ಬೇಡಿಕೆಯನ್ನು ಸಲ್ಲಿಸಿರ್ತಾರೆ. ಆದರೆ ಸರ್ಕಾರದಿಂದ ಯಾವುದೇ ರೀತಿಯಂತ ಇನ್ನೂ ಸೌಲಭ್ಯ ಕಲ್ಪಿಸುವಂಥ ಕ್ರಮ ಕೈಗೊಳ್ಳುವಂಥ ವಿಚಾರ ಬಂದಿರೋದಿಲ್ಲ. ಮತ್ತು ನಮ್ಮ
ಸರ, ಮೂರು ತಾಲೂಕಿನಿಂದ ನೀವು ಇಲ್ಲಿ ಬಂದು ಈ ಒಂದು ಸ್ಟ್ರೈಕ್ ಮಾಡ್ತಾ ಇದ್ರಿ, ಹೌದಿಲ್ಲ ಸರ್?
ಹಾಂ ಹೌದು ಸರ್,
ನಿಮ್ಮ ಸಿಬ್ಬಂದಿ ವರ್ಗದವ್ರು ಎಷ್ಟು ಜನ ಇದ್ರಿ?
ನಮ್ಮ ಬಬಲೇಶ್ವರ ತಾಲೂಕಿನಿಂದ ಇಪ್ಪತ್ತೊಂದು ಜನ ಗ್ರಾಮಾಡಳಿತಾಧಿಕಾರಿಗಳು ಸರ್, ತಿಕೋಟದಿಂದ ಹತ್ತು ಜನ ಗ್ರಾಮಾಡಳಿತಾಧಿಕಾರಿಗಳು, ವಿಜಯಪುರದಿಂದ ಇಪ್ಪತ್ತೈದು ಜನ ಗ್ರಾಮಾಡಳಿತಾಧಿಕಾರಿ, ಅರವತ್ತ್ಮೂರು ಜನ ಗ್ರಾಮಾಡಳಿತಾಧಿಕಾರಿ.
ಓಕೆ ಓಕೆ ಒಟ್ಟು ಟೋಟಲ್ ಎಷ್ಟು ಜನ ಆಗ್ತೀರಿ ನೀವು ಸೇರಿದ್ರೆ? ಅಷ್ಟು ಜನ ಇದ್ದಾರ? ಎಲ್ಲರಿಗೂ ಬೇಕಾ ಇದು?
ಹಾಂ ಸರ್, ಎಲ್ಲರಿಗೂ ಅವಶ್ಯಕತೆ. ಇದು ರಾಜ್ಯಾದ್ಯಂತ ಇದು ರಾಜ್ಯಾದ್ಯಂತ ಇರುವಂಥ ಒಂದು ಮುಷ್ಕರ ಇರುವುದರಿಂದ
ಯಾರೂ ಇಲ್ಲಲ್ಲ ಸರ, ಕೆಲವೊಬ್ಬರಿಗೆ ಬೇಕಾಗಿದೆ ಅನ್ನಿಸ್ತದಲ್ಲ.
ಇಲ್ಲ ಸರ್, ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ಸೌಲಭ್ಯ, ಪ್ರತಿಯೊಬ್ಬರ ಬೇಡಿಕೆ, ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ.
ಎಲ್ಲರೂ ಹೋರಾಟ ಮಾಡಿದ್ರೆ ಆಗ್ತದಲ್ಲ ಸರ. ಯಾಕಂದ್ರೆ ಸಾರ್ವಜನಿಕ ಪ್ರಾಬ್ಲಮ್ ಭಾಳ ಆಗ್ಲತ್ತದ.
ಹೌದು ಸರ್, ನಿಜ ಸರ್. ಈ ಸಾರ್ವಜನಿಕ ಸಮಸ್ಯೆಯನ್ನ ಸರ್ಕಾರದವರು ಅರಿತುಕೊಂಡು ಆದಷ್ಟು ಬೇಗನೆ ನಮ್ಮ ಬೇಡಿಕೆಗೆ ಸ್ಪಂದ ಸ್ಪಂದಿಸಿದ್ದೇ ಆದಲ್ಲಿ ನಾವು ಕೂಡ ಬೇಗನೆ ಈ ಒಂದು ಮುಷ್ಕರವನ್ನು ಹಿಂತೆಗೆದುಕೊಳ್ತೀವಿ.
ಹಾಂ,
ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಗುಣಮಟ್ಟದ ರೀತಿಯಲ್ಲಿ ನಾವು ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸುವಲ್ಲಿ ಪ್ರತಿಯೊಬ್ಬ ಗ್ರಾಮಾಡಳಿತಾಧಿಕಾರಿಗಳು ಕೂಡ ಮುಂಚೂಣಿಯಲ್ಲಿರ್ತಾರೆ ಅಂತೇಳಿ ಮಾತನ್ನು ನೀಡ್ತಿದ್ದೀನಿ ಸರ್.
ಎಷ್ಟು ದಿವಸ ಮಾಡ್ತೀರಿ ಸರ್ ಇದೇ ರೀತಿ?
ಸರ್, ಇದು ಅನಿರ್ದಿಷ್ಟಾವಧಿಯವರೆಗೆ, ಅಂದರೆ ಸರ್ಕಾರದಿಂದ ನಮ್ಮ ಬೇಡಿಕೆಗಳಿಗೆ ಸರಿಯಾದ ಒಂದು ಸ್ಪಂದನೆ ಸಿಕ್ಕ ಮೇಲೆ ನಮ್ಮ ರಾಜ್ಯ ಸಂಘದಲ್ಲಿ ಇರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ಬೋದು ಹಾಗೂ ಸಮಸ್ತ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಒಂದು ಒಕ್ಕೋರಿನ ಮೇಲೆಗೆ, ಎಲ್ಲರ ಒಂದು ದೃಢ ನಿರ್ಧಾರದ ಮೇಲೆಗೆ ನಾವೇ ಒಂದು ಮುಷ್ಕರವನ್ನು ಹಿಂತೆಗೆಯುವಂಥ ವಿಚಾರದಲ್ಲಿದ್ದೇವೆ ಸರ್. ಮೊದಲನೇದಾಗಿ ನಮಗೆ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಒಬ್ಬ ಅಧಿಕಾರಿ ಕೆಲಸ ಮಾಡಬೇಕಂತಂದ್ರೆ ಅವನಿಗೆ ಬೇಕಾದಂಥ ಸಲಕರಣೆಗಳು ಬೇಕೇ ಬೇಕು ಸರ್.
ಎಸ್ ಎಸ್ ನಿಜ
ಕೆಲಸ ಇಲ್ಲ ಅಂದ್ರೆ ಯಾವನೂ ಕೆಲಸ ಮಾಡೋಕ್ಕಾಗಲ್ಲ ಸರ್.
sir.
ಹಿಂಗಾಗಿ ನಮ್ಗೆ ಕೂತ್ಕೊಳ್ಳೋಕ್ಕೆ ಕುರ್ಚಿ ಇರಬಹುದು, ಒಂದೇ ಅಂತಲ್ಲ, ಬರೀ ಕುರ್ಚಿ ಟೇಬಲ್ ಅಂತ ಹೇಳಿದ್ರೆ ಸಾಲೋದಿಲ್ಲ. ಒಂದು ಕಚೇರಿ ನಡಿಬೇಕಂದ್ರೆ ಯಾವ ರೀತಿ ಸೌಲಭ್ಯ ಇರಬೇಕು ಅಂತ ಎಲ್ಲ ಸೌಲಭ್ಯಗಳನ್ನ ಕಲ್ಪಿಸಿದಲ್ಲಿ ಒಬ್ಬ ಅಧಿಕಾರಿ ಇರ್ಬೋದು ಅಥವಾ ಸಿಬ್ಬಂದಿ ಇರ್ಬೋದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾನೆ sir.
Yes, correct. Yes yes correct sir.
ಸಾರ್ವಜನಿಕರಿಗೆ ಸೇವೆ ಒದಗಿಸುವುದು ನಮ್ಮ ಕರ್ತವ್ಯ, ಆದರೆ ನಮಗೆ ಬೇಕಾದಂಥ ಸೌಲಭ್ಯ ಕೊಡೋದು ಸರ್ಕಾರದ ಒಂದು ಜವಾಬ್ದಾರಿ ಮತ್ತು ಕರ್ತವ್ಯ ಅಂತೇಳಿ ನಾನು ಭಾವಿಸ್ತೀನಿ ಸರ್. ಅಂಥ ಒಂದು ಮೂಲ ಸೌಲಭ್ಯಗಳನ್ನು ಕಲ್ಪಿಸಿದ್ದೇ ಆದಲ್ಲಿ ನಾವು ಮುಂದಿನ ರೀತಿಯಲ್ಲಿ ಒಳ್ಳೆ ರೀತಿ ಕೆಲಸ ಮಾಡಲಿಕ್ಕೆ ಸನ್ನದ್ಧರಾಗಿರ್ತೀವಿ ಸರ್.
ಓಕೆ ಸರ್. ಈಗ ನಿಮ್ಗೆ ತಹಸೀಲ್ದಾರ್ ಸಾಹೇಬರು ಏನು ಆಶ್ವಾಸನೆ ಕೊಟ್ಟಿದ್ದಾರೆ
ಈಗ ತಹಸೀಲ್ದಾರ್ ಸಾಹೇಬರು ಈಗ ತಾನೇ ಬಂದವರು ಸರ್. ನಮ್ಮ ತಾಲೂಕಾ ಸಂಘದ ಮನವಿಯನ್ನು ಸ್ವೀಕರಿಸಿ ನಿಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಮುಂದಿನ ಹಂತಕ್ಕೆ ನಾವು ಈ ಮನವಿಯನ್ನು ಕಳಿಸ್ತೀವಿ ಮತ್ತು ಸರ್ಕಾರದಿಂದ ಆದಷ್ಟು ಬೇಗನೆ ತಮ್ಮ ಸಂಘದ ಒಂದು ಬೇಡಿಕೆಗೆ ತಮ್ಮ ಆ ಸರ್ಕಾರದಿಂದ ಸ್ಪಂದನೆ ಸಿಗಲಿ ಅಂತೇಳಿ ಒಂದು ಅವರು ಕೂಡ ಒಂದು ಒಳ್ಳೆಯ ರೀತಿ ಆಶಿಸಿದ್ದಾರೆ ಸರ್.
ಸರ್? ನಿಮ್ಮ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರಾ?
ಹೌದು ಸರ್, ಕೊಟ್ಟಿದ್ದೀವಿ ಸರ್.
ಅವು ಏನಾರ ನಿಮ್ಮ ಕಡೆ ಪ್ರತಿ ಇದೆಯಾ?
ಜಿಲ್ಲಾಧಿಕಾರಿಗಳಿಗೆ ನಾವು ಜಿಲ್ಲಾ ಸಂಘದಿಂದ ಕೊಟ್ಟಿರ್ತೀವಿ ಸರ್. ಇಲ್ಲಿ ತಾಲೂಕಾ ಸಂಘದಿಂದ ನಾವು ತಹಶೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿರ್ತೀವಿ sir.
Okay sir, thank you.
ನೀವು ನೀವು ಜಿಲ್ಲಾಧಿಕಾರಿಗಳೇ ಪಂಚಾಯತಿಯಲ್ಲೇ ನಮಗೆ ಸ್ಥಳಾವಕಾಶ ಮಾಡಿಕೊಡು ಅಂತ ನೀವು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿದ್ರ?
ಪಂಚಾಯತಿಯಲ್ಲಿ ಸರ್ ಅದು
ಇಲ್ಲ ಇಲ್ಲ, ಪಂಚಾಯತಿಯಲ್ಲಿ ನಿಮಗೆ ಕೂತ್ಕೊಳ್ಳೋಕೆ ಒಂದು ಕಚೇರಿ, ಹಾಂ, ಗ್ರಾಮ ಚೌಡಿಗಳು ದುರಸ್ತಿ,
ಪಂಚಾಯತಿ ಅಲ್ರಿ, ನಮ್ ಗ್ರಾಮ ಚೌಡಿ ಅಂತ ಗ್ರಾಮ ಚೌಡಿ ದುರಸ್ತಿ ಆಗ್ಬೇಕ್ರಿ. ಈಗಾಗಲೇ ಬ್ರಿಟಿಷ್ ಟೈಮ್ನಾಗ
ಈಗ
ಆ ದುರಸ್ತಿಗಳ ದುರಸ್ತಿಗಳ ಬಗ್ಗೆ ತಾವು
ಕಟ್ಟಿದಂತ ಬಿಲ್ಡಿಂಗ್ಗಳು ಅದಾವು, ಹೊಸ ಬಿಲ್ಡಿಂಗ್ಗಳು ಆಗ್ಬೇಕು.
ಹೌದು, ಈಗಾಗಲೇ ಕಂದಾಯ ಇಲಾಖೆ ಮತ್ತು
ದುರಸ್ತಿಗಳ ಬಗ್ಗೆ ಎಸ್ಟಿಮೇಟ್ ಕಾಪಿ ಅವು ಡಿ ಸಿ ಅವ್ರು ಕಳಿಸಿದ್ರ?
ಹಲವಾರು ಬಾರಿ ಬ ನಮ್ಮ ಕಡೆಯಿಂದ ಮಾಹಿತಿ ತಗೊಂಡ್ರೆ ಸರ್, ಯಾವುದೇ ಫಲಪ್ರದ ಆಗಿಲ್ಲ.
ಮಾಹಿತಿ ತೊಗೊಂಡು
ಎಲ್ಲ ನಶಿಸಿ ಹೋಗುವಂತ ಇದು ಐತ್ರಿ, ಶಿಥಿಲಾವಸ್ಥೆ ಒಳಗೈತಿ.
ಅದು ಅದು ಇನ್ನೂ ಒಮ್ಮೆ ಜಿಲ್ಲಾಧಿಕಾರಿ ಕೊಡ್ಲಿಕ್ಕೆ
ಸಾಕಷ್ಟು ಬಾರಿ ಕೊಟ್ಟಿವಿ ಸರ್, ಅದು ಲಿಮಿಟ್
ಸಾಕಷ್ಟು ಬಾರಿ ಕೊಟ್ಟಿದ್ದೀವಿ.
ಇನ್ನೂ ಒಮ್ಮೆ ಕೊಡ್ರಲ್ಲ, ನಮ್ಮ
ಇಲ್ಲ ಸರ್. ನಾವು ಕೊಟ್ಟಿದ್ದು ಎಷ್ಟು ಸಲ ನಾವು.
ರಾಜ್ಯ ರಾಜ್ಯ ಹಂತದ.
ಎದುರುಗಡೆ ನಾವು ನೋಡ್ತೇವೆ, ನಾವು ಕೇಳ್ತೇವೆ ಅದ್ರ ಬಗ್ಗೆ.
ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಕಂದಾಯ ಸಚಿವರಿಗೆ ಹಾಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರಿವರಿಗೆ ಈಗಾಗಲೇ ನಮ್ಮ ಬೇಡಿಕೆಗಳ ಪಟ್ಟಿಯನ್ನು ಮಾಡಿ ನಮ್ಮ ರಾಜ್ಯ ಸಂಘದಿಂದ, ಜಿಲ್ಲಾ ಸಂಘದಿಂದ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಸಂಘದಿಂದ ತಾಲೂಕು ಮಟ್ಟದಲ್ಲಿ ಬರ್ತಕ್ಕಂಥ ಎಲ್ಲ ಅಧಿಕಾರಿ ಮತ್ತು ಸಂಬಂಧಪಟ್ಟ ಸರ್ಕಾರದ ಪ್ರತಿನಿಧಿಗಳಿಗೆ ನಾವು ಈಗಾಗಲೇ ಮನವಿಯನ್ನು ಕೊಟ್ಟಿರ್ತೀವಿ ಸರ್. ಈಗಾಗಲೇ ಮನವಿ ಅದು ಮನವಿ ರೂಪದಲ್ಲಿ ಆಗಿರುವಂಥದ್ದು. ಮನವಿ ಆದಷ್ಟು ಬೇಗನೆ ಆದೇಶದ ರೂಪದಲ್ಲಿ ಹೊರಬಂದು ಅನುಷ್ಠಾನ ರೂಪದಲ್ಲಿ ಆದಲ್ಲಿ ಮಾತ್ರ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಬಂಧುಗಳಿಗೆ ಒಂದು ನ್ಯಾಯಯುತವಾದಂಥ ಒಂದು ಸಾಮಾಜಿಕ ನ್ಯಾಯ ಸಿಗ್ತದೆ ಮತ್ತು ನಮ್ಮ ಬೇಡಿಕೆಗಳಿಗೆ ಒಂದು ಸ್ಪಂದನೆ ಸಿಗ್ತಂತೇಳಿ ನಾನು ಈ ಮೂಲಕ ಭಾವಿಸ್ತೀನಿ sir.
Okay sir, thank you sir. ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ನಮ್ಮ ಒಂದು ಚಾನಲ್ನಿಂದ ಸಹ ನಾವು ಸಹಕಾರ ನಿಮ್ಗೆ ಕೊಡ್ತೇವೆ ಸರ್. ಬೇಗನೆ ಹಾಜರಾಗ್ರಿ, ಸಾರ್ವಜನಿಕರ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಡ್ರಿ ಎಂಬುದು ನಾವು ಹಾರೈಸ್ತಾ ಇದ್ದೇವೆ. Okay sir, thank you.
ಧನ್ಯವಾದ.